ಈಗ ದೈಹಿಕ ಶಿಕ್ಷಣ ಇದ್ರ ಬಗ್ಗೆ ನಿಮಗೆ ಪಾಠ ಆಗಿದೆ. ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಒಂದು ಚಟುವಟಿಕೆಯನ್ನು ನಾವು ಈ ತರಗತಿಯಲ್ಲಿ ಮಾಡೋಣ. ಒಂದು ಚಟುವಟಿಕೆ, ಒಂದು ಆಕ್ಟಿವಿಟೀಸ್ ಅಂತ ಕರಿತೇವೆ ಅಲ್ವಾ? ಈಗ ದೈಹಿಕ ಶಿಕ್ಷಣದ ಬಗ್ಗೆ ನೀವೆಲ್ಲ ಮಾಹಿತಿ ತಿಳ್ಕೊಂಡಿರಿ ಅಲ್ವಾ? ಹದಿನೆಂಟು ಮೀಟರ್ ಉದ್ದ ಇರುತ್ತೆ, ಒಂಬತ್ತು ಮೀಟರ್ ಅಗಲ ಇರುತ್ತೆ ಅಲ್ವಾ? ಈ ಕಡೆಯಿಂದ ಆ ಅಂಕಣದಲ್ಲಿ ಆರು ಜನ ಇರ್ತಾರೆ, ಆ ಕಡೆ ಅಂಕಣದಲ್ಲಿ ಎಷ್ಟು ಜನ ಇರ್ತಾರೆ? ಆರು ಜನ ಅಲ್ವಾ? ಇವರ ಮಧ್ಯೆ ನಡೀತಕ್ಕಂಥ ಒಂದು ಕ್ರೀಡೆ ವಾಲಿಬಾಲ್. ಅರ್ಥ ಆಯ್ತಾ? ಈಗ ಈ ವಾಲಿಬಾಲ್ ಪಾಠ ಎಲ್ಲ ಕೇಳಿದಿರಿ, ಎಲ್ಲ ಆಗೈತಿ. ಇದ್ರ ಬಗ್ಗೆ ಒಂದು ರಸಪ್ರಶ್ನೆಯನ್ನ ಮಾಡೋಣ, ಆಗ್ಬೋದಾ? ಈಗ ವಾಲಿಬಾಲ್ದು ಬಾಲಿನ ಸುತ್ತಳತೆ ಗೊತ್ತೈತಿ ನಿಮಗೆ ಅಲ್ವಾ? ಬಾಲಿನ ಸುತ್ತಳತೆ ಗೊತ್ತೈತಿ, ಬಾಲಿನ ತೂಕ ಗೊತ್ತೈತಿ, ಆಮೇಲೆ ನೆಟ್ಟು ಎತ್ತರ ಗೊತ್ತೈತಿ ಅಲ್ವಾ? ನೆಟ್ ಎತ್ತರ ಬಾಲಕಿಯರಿಗೆ ಎಷ್ಟು, ಆಮೇಲೆ ಬಾಲಕಿಯರಿಗೆ ಎಷ್ಟು ಎಲ್ಲ ಗೊತ್ತಾಗೈತಿ, ಬಾಲಕರು ಮತ್ತು ಬಾಲಕಿಯರಿಗೆಲ್ಲ ಗೊತ್ತಾಗೈತಿ ಅಲ್ವಾ? ಈಗ ಒಂದು ಈ ಪಾಠಕ್ಕೆ ಸಂಬಂಧಪಟ್ಟಂತ ಒಂದು ರಸಪ್ರಶ್ನೆ ಮಾಡೋಣ. ಏನ್ ಮಾಡೋಣ? ರಸಪ್ರಶ್ನೆ ಮಾಡೋಣ. ಈಗ ನಾಲ್ಕು ತಂಡಗಳು ಭಾಗವಹಿಸ್ತವೆ. ಎಷ್ಟು ತಂಡಗಳು? ನಾಲ್ಕು ತಂಡಗಳು. ಮೊದಲನೇ ತಂಡ ದೀಕ್ಷಾ ತಂಡ, ಎರಡನೇ ತಂಡ
ಅರ್ಚನಾ ತಂಡ,
ತಂಡ, ಆಮೇಲೆ
ಸುಹಾಸ್ ತಂಡ, ಭುವನ್ ತಂಡ, ಭುವನ್ ತಂಡ.
ಭುವನ್ ತಂಡ. ಹಾ, ಅರ್ಥ ಆಯ್ತಾ? ಇಷ್ಟು ತಂಡಗಳು, ನಾಲ್ಕು ತಂಡಗಳು ಭಾಗವಹಿಸ್ತವೆ ಅಲ್ವಾ? ಈ ನಾಲ್ಕು ತಂಡಗಳು ಎಷ್ಟೆಷ್ಟು ಅಂಕಗಳನ್ನ ಗಳಿಸ್ತಾರೆ ನಾವು ನೋಡ್ತಾ ಹೋಗ್ಬಿಡೋಣ ಅಲ್ವಾ? ಈಗ ಆ, ದೀಕ್ಷಾ ತಂಡ ಆ, ನೋಡಿ, ಇದ್ರದ ರೂಲ್ಸ್ ಹೇಳ್ಬಿಡೋಣ ನಿಮಗೆ. ರೂಲ್ಸ್ ಹೇಳ್ಬೇಕಲ್ವಾ? ಒಂದ್ ಸುತ್ತು, ಎರಡು ಸುತ್ತು, ಐದು ಸುತ್ತು ಮಾಡ್ಬಿಡೋಣ. ಅರ್ಥ ಆಯ್ತಾ?
ಎರಡನೇ ತಂಡ, ಒಂದನೇ.
ಐದು ಸುತ್ತುಗಳಿರ್ತಾವೆ. ಐದು ಸುತ್ತು ನೇರವಾದ ಪ್ರಶ್ನೆಗೆ ಹತ್ತು ಅಂಕಗಳು. ನೇರವಾದ ಪ್ರಶ್ನೆಗೆ ಹತ್ತು ಅಂಕಗಳು. ಅವರಿಗೆ ಪ್ರಶ್ನೆ ಗೊತ್ತಿರಲ್ಲ, ಪಾಸ್ ಮಾಡಿದ್ರೆ ಐದು ಅಂಕಗಳು. ಯಾರು ಯಾವ್ದು ಹೇಳಿದ್ರೆ ಝೀರೋ ಆಗ್ಬೋದಾ? ಹಾ, ಈಗ ಸ್ಟಾರ್ಟ್ ಮಾಡೋಣ, ಪ್ರಾರಂಭ ಮಾಡಿಬಿಡೋಣ.
Yes sir.
ಹಾ, ಈಗ ನೇರವಾದ ಪ್ರಶ್ನೆ ಯಾರಿಗೆ?
Deeksha.
ದೀಕ್ಷಾ.
Deeksha.
ವಾಲಿಬಾಲ್ ದೀಕ್ಷಾ ಇದರ ಮೇಲೆ. ಹಾ, ಈ ವಾಲಿಬಾಲ್ ಅಂಕಣದ ಉದ್ದ ಎಷ್ಟು? ವಾಲಿಬಾಲ್ ಅಂಕಣದ ಉದ್ದ ಎಷ್ಟು ಗೊತ್ತಾ? ಮೂವತ್ತು ಸೆಕೆಂಡ್ ಟೈಮ್ ಇರುತ್ತೆ, ಯೋಚನೆ ಮಾಡಿ ನೀವೆಲ್ಲ ಮಾತಾಡ್ಕೊಂಡು ಹೇಳ್ರಿ, ಇಲ್ಲಾಂದ್ರೆ ಪಾಸ್ ಆಗುತ್ತೆ.
Ma'am, girls
ಹಾ ಹಾ ಈಗ ನೇರವಾದ ಪ್ರಶ್ನೆ ದೀಕ್ಷಾ ತಂಡ. ಗೊತ್ತಾಗ್ಲಿದ್ರೆ ಪಾಸ್ ಹೇಳ್ಬೇಕು.
ಹದಿನೆಂಟು.
ವೆರಿ ಗುಡ್, ಹದಿನೆಂಟು ಮೀಟರ್, ಹತ್ತು ಅಂಕಗಳು. ದೀಕ್ಷಾ ತಂಡಕ್ಕೆ ಎಷ್ಟು? ಹಾ, ಸಿಡಮ್. ಹಾ, ಈಗ ಅರ್ಥ ಆಗ್ತೈತಿ ನಿಮಗೆ?
Yes sir.
ಹಾ, ಈಗ ಅರ್ಚನಾ ತಂಡ ಮೊದಲನೇ ಸುತ್ತಿನಲ್ಲಿ ಮೊದಲನೇ ಸುತ್ತಿನಲ್ಲಿ ಅರ್ಚನಾ ತಂಡ ಭಾಗವಹಿಸ್ತಾ ಇದ್ದಾರೆ ಅಲ್ವಾ? ಇವರು ಯಾವ ರೀತಿಯಾಗಿ ಆನ್ಸರ್ ಮಾಡ್ತಾರೆ ನೋಡೋಣ, ಅರ್ಥ ಆಯ್ತಾ? ಈಗ ವಾಲಿಬಾಲ್ ಅಂಕಣದ ಅಗಲ ನೆನ್ಪಿಟ್ಕೊಳ್ರಿ, ಅರ್ಥ ಆಯ್ತಾ? ಉದ್ದ ಬೇರೆ, ಅಗಲ ಬೇರೆ, ಅರ್ಥ ಆಯ್ತಾ? ಮಾತಾಡ್ಕೋಬೇಕು, ಗೊತ್ತಾಗ್ಲಿದ್ರೆ ಪಾಸ್ ಮಾಡ್ಬೇಕು, ನಿಮಗೆ ಗೊತ್ತಾಗ್ಲಿ ಬೇರೆ ಪಾಸ್ ಮಾಡ್ಬೇಕು. ಒಂಬತ್ತು ಮೀಟರ್ ಸರಿಯಾದ ಅಂಕಗಳು. Very good. Archana ತಂಡಗೆ ಹತ್ತು ಅಂಕಗಳು. ದೀಕ್ಷಾ ತಂಡ Very good, very good.
ಹತ್ತು.
ಈಗ ನೇರವಾದ ಪ್ರಶ್ನೆ ಸುಹಾಸ್ ತಂಡ. ನೇರವಾದ ಪ್ರಶ್ನೆ ಸುಹಾಸ್ ತಂಡ ಅಲ್ವಾ? ಈ ವಾಲಿಬಾಲ್ ತಂಡದ ಒಂದು ಅಂಕಣ ನೆನ್ಪಿಟ್ರೆ ಕ್ವಶನ್ ಅರ್ಥ ಮಾಡ್ಕೊಳ್ರಿ. ಅಂಕಣದಲ್ಲಿ ಆಡುವ ಆಟಗಾರರು ಎಷ್ಟು?
ಆರು.
Very good. ಅಂಕಣ ಅರ್ಥ ಆಯ್ತಾ? ನಾನು ಒಂದು ತಂಡ ಕೇಳ್ತಾ ಇಲ್ಲ ಅಲ್ವಾ? ಅರ್ಥ ಆಗ್ತೈತಿ ನಿಮಗೆ? ಒಂದು ಅಂಕಣದಲ್ಲಿ ಒಂದು ಅಂಕಣದಲ್ಲಿ ಆಡುವ ಆಟಗಾರರ ಸಂಖ್ಯೆ ಎಷ್ಟು ಜನ ಆಟ ಆಡ್ತಾರಪ್ಪ?
ಆರು.
ಆರು ಜನ. ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಿ. Very good. ಸುಹಾಸ್ಗೆ ಹತ್ತು ಅಂಕಗಳು.
ಹತ್ತು.
ಈಗ ಭುವನ್, ನೇರವಾದ ಪ್ರಶ್ನೆ ಯಾರಿಗೆ? ಭುವನ್.
ತಂಡ.
ಅರ್ಥ ಆಯ್ತಾ? ಈಗ ಒಂದು ತಂಡ ನೆನ್ಪಿಡ್ಕೊಳ್ರಿ, ನಾನು ಅಂಕಣ ಕೇಳಿದಾಗ್ಲೇ, ಒಂದು ತಂಡದಲ್ಲಿ ಆಡುವ ಆಟಗಾರರ ಸಂಖ್ಯೆ ಎಷ್ಟು? Very good. ಎಷ್ಟು ಮಾರ್ಕ್ಸ್?
ಹತ್ತು ಅಂಕಗಳು ಅಲ್ವಾ?
ಒಂದ್ ಸುತ್ತ.
ಈ ಮೊದಲನೇ ಸುತ್ತಿನಲ್ಲಿ ಯಾರ್ಯಾರಿಗೆ ಎಷ್ಟು ಅಂಕಗಳು ಬಂದಾಗ ನೋಡೋಣ. ದೀಕ್ಷಾ ತಂಡ ಎಷ್ಟು ಅಂಕಗಳು?
ಹತ್ತು.
ಅರ್ಚನಾ ತಂಡ,
ಹತ್ತು.
ಸುಹಾಸ್,
ಹತ್ತು.
ಭುವನ್.
ಹತ್ತು.
ಆ, ಪ್ರತಿಯೊಬ್ಬರು ಭಾಗವಹಿಸಿ ಪ್ರತಿಯೊಬ್ಬರು ಹತ್ತು ಹತ್ತು ಅಂಕಗಳನ್ನ ತಗೊಂಡ್ರು ಅಲ್ವಾ? ಆ, ಈಗ ಎರಡನೇ ಸುತ್ತಿಗೆ ಹೋಗೋಣ. ಎರಡನೇ ಸುತ್ತಿಗೆ ಹೋಗೋಣ ಅಲ್ವಾ? ಹ್ಮ್. ಈ ಎರಡನೇ ಸುತ್ತಿನಲ್ಲಿ ಚೆಂಡಿನ ಸುತ್ತಳ ಯಾರಿಗೆ ನೇರವಾದ ಪ್ರಶ್ನೆ? ಯಾರಿಗೆ? ದೀಕ್ಷಾ.
ದೀಕ್ಷಾ.
ನೇರವಾದ ಪ್ರಶ್ನೆ ದೀಕ್ಷಾ ತಂಡ ಅಲ್ವಾ?
ದೀಕ್ಷಾ.
ನೇರವಾದ ಪ್ರಶ್ನೆ ದೀಕ್ಷಾ ತಂಡ. ನೇರವಾದ ಪ್ರಶ್ನೆ ಯಾರಿಗೆ? ದೀಕ್ಷಾ. ಹಾ, ನೇರವಾದ ಪ್ರಶ್ನೆ ಯಾರಿಗೆ? ದೀಕ್ಷಾ ತಂಡ ಕೊಟ್ಬಿಡೋಣ ಅಲ್ವಾ? ನೇರವಾದ ಪ್ರಶ್ನೆ ಯಾರಿಗೆ? ದೀಕ್ಷಾ ತಂಡ. ಈ ವಾಲಿಬಾಲ್ ನೋಡಿದ್ರಿ, ಚೆಂಡು ನೋಡಿದಿರಲ್ಲ, ಆ ವಾಲಿಬಾಲ್ನ ಸುತ್ತಳತೆ, ಅದರ ಸುತ್ತಳತೆ ಹೇಳಿದ್ದೇನೆ ಅಲ್ವಾ? ಅದರ ಸುತ್ತಳತೆ ಎಷ್ಟು? ಕರೆಕ್ಟಾಗಿ ವಿಚಾರ ಮಾಡಿ ಹೇಳ್ಬೇಕು. ರಾಂಗ್ ಆನ್ಸರ್ ಆದ್ರೆ ಒಂದ್ಸರಿ ಹೇಳಿದ್ರೆ ಮುಗೀತು. ಅದರ ಸುತ್ತಳತೆ ಬಾಲಿಂದ ಹೇಳಿದ್ದೇನೆ, ಬಾಲಿನ ಸುತ್ತಳತೆ ಅರವತ್ತೈದು ಸೆಂಟಿಮೀಟರ್, ಅರವತ್ತೈದರಿಂದ ಅರವತ್ತೇಳು ಸೆಂಟಿಮೀಟರ್.
ಅರವತ್ತೇಳು ಅರವತ್ತೇಳು.
ಕುತ್ಕ. ಈಗ ದೀಕ್ಷಾ ತಂಡಕ್ಕೆ ಹತ್ತು ಅಂಕಗಳು ಬಂತು ಅಲ್ವಾ? ಎಷ್ಟು ಅಂಕಗಳು? ಹತ್ತು ಅಂಕಗಳಾಯ್ತು. ಎರಡನೇ ಸುತ್ತಿನಲ್ಲಿ ಹತ್ತು ಅಂಕಗಳು ಪಡ್ಕೊಂಡಿದ್ದಾರೆ. ಈಗ ಈಗ ಅರ್ಚನಾ ತಂಡ, ಅರ್ಚನಾ ತಂಡಗೆ ಅರ್ಚನಾ ತಂಡಗೆ ಅರ್ಚನಾ ತಂಡಕ್ಕೆ ನೇರವಾದ ಪ್ರಶ್ನೆ.
ಅರ್ಚನಾ ತಂಡ. ನಿಮ್ ತಂಡ ಕೆಲಸ.
ಆ ಅರ್ಚನಾ ತಂಡಗೆ ನೇರವಾದ ಪ್ರಶ್ನೆ ಅಲ್ವಾ? ಈಗ ವಾಲಿಬಾಲ್ ನೋಡಿದಿರಲ್ಲ, ಅದರ ಚೆಂಡಿನ ತೂಕ. ಆ ಈಗ ಯಾರಿಗೆ ಪ್ರಶ್ನೆ? ಯಾರಿಗೆ? ಅರ್ಚನಾ ತಂಡಕ್ಕೆ.
ಅರ್ಚನಾ ತಂಡ.
ಆ ತಂಡದವ್ರು ಹೇಳ್ಬೋದು, ಯಾರಾದ್ರೂ ಹೇಳ್ಬೋದು. Archana
ಯಾರಾದ್ರೂ ಹೇಳ್ಬೋದು ಅಂತ ಹೇಳ್ರಿ. ಹತ್ತು ಪಾಯಿಂಟ್ ಫೋರ್ಟಿ.
wrong answer, wrong answer. ತಡಿ, ಏ ಸುಮ್ಮನೆ, ನಾನು ಕೇಳಿ ಹೇಳ್ಬೇಕು. ಈಗ ಯಾರಿಗೆ ಪಾಸ್ ಅಂತಂದ್ರೆ ನೇರವಾದ ಪ್ರಶ್ನೆ ಯಾರಿಗೆ ಇತ್ತು? ಅರ್ಚನಾ ತಂಡಗೆ ಇತ್ತು. ಈಗ ಸುವಾಸ್ಗೆ ಅವಕಾಶ.
ಇನ್ನೂರ ಅರವತ್ತರಿಂದ ಇನ್ನೂರ ಎಂಬತ್ತು.
ವೆರಿ ಗುಡ್ ಆನ್ಸರ್. ಐದು ಮಾರ್ಕ್ಸ್ಗಳು,
ಓಯ್ ಎಲ್ಲಿ?
ಐದು ಅಂಕಗಳು, ಐದು ಅಂಕಗಳು.
ಅರ್ಥ ಆಯ್ತಾ?
Yes sir.
Suhas ತಂಡಕ್ಕೆ ಪಾಸ್ ಪ್ರಶ್ನೆ ಇದು, ಹಾಗಾಗಿ ಇವರಿಗೆ ಐದು ಅಂಕಗಳು ಬಂತು.
ಐದು.
ಅರ್ಥ ಆಯ್ತಾ?
Yes sir.
ಹಾ, ಈಗ ಭುವನ್ ತಂಡ.
ಭುವನ್ ತಂಡ.
ಹಾ, ಈ ಭುವನ್ಗೆ ನೇರವಾದ ಪ್ರಶ್ನೆ, ಈ ವಾಲಿಬಾಲ್ ಆಟ ಅಂತಕ್ಕದ್ದು ಯಾವ ದೇಶದ ಕ್ರೀಡೆ?
ಸರ್.
ಸುಮ್ಮನೆ ಇರ್ಬೇಕು, ನಾನು ಯಾರು ಕೇಳ್ತಾ ಇದ್ದೀನಿ?
ಸರ್, ಭುವನ್ ತಂಡ.
ಭುವನ್ ನೇರವಾದ.
ಅಮೆರಿಕ.
ವೆರಿ ಗುಡ್, ಹತ್ತು ಅಂಕಗಳು. Very good. ಭುವನ್ಗೆ ಎಷ್ಟು ಅಂಕಗಳು?
ಹತ್ತು.
ಈಗ ಎರಡನೇ ಸುತ್ತಿನಲ್ಲಿ ಯಾರ್ಯಾರು ಎಷ್ಟು ಕಳಿಸ್ತಾರೆ ನೋಡ್ಬಿಡೋಣ. ದೀಕ್ಷಾ ತಂಡ ಎಷ್ಟು ಅಂಕಗಳು?
ಹತ್ತು.
ಹತ್ತು
ಅರ್ಚನಾ ತಂಡ,
ಸೊನ್ನೆ.
ಸೊನ್ನೆ
ಸುಹಾಸ್ ತಂಡ,
ಐದು
ಐದು.
ಭುವನ್ ತಂಡ ಅಲ್ವಾ?
ಹತ್ತು.
ಈಗ ಎರಡನೇ ಸುತ್ತು ಮುಗೀತಾ? ಈಗ ಎಷ್ಟನೇ ಸುತ್ತಿಗೆ ಹೋಗೋಣ ನಾವು?
ಮೂರನೇ ಸುತ್ತು.
ಮೂರನೇ ಸುತ್ತಿಗೆ ಹೋಗೋಣ. ಅರ್ಥ ಆಯ್ತಾ? ಈಗ ಈಗ ಮಹಿಳೆಯರಿಗೆ ಬೇರೆ ಇರುತ್ತೆ, ನಿಮಗೆ ಪುರುಷರಿಗೆ ಬೇರೆ ಇರುತ್ತೆ ಅಂತ ಹೇಳಿದ್ದೀನಿ. ಅರ್ಥ ಆಯ್ತಾ? ನೆಟ್ಟಿನ ಎತ್ತರ ಅಲ್ವಾ? ಈಗ ನೇರವಾದ ಪ್ರಶ್ನೆ ಯಾರಿಗೀಗ? ದೀಕ್ಷಾ ತಂಡ.
Yes sir.
ಈಗ ವಾಲಿಬಾಲ್ ನೆಟ್ಟಿನ ಎತ್ತರ, ನೆಲದಿಂದ ನೆಟ್ಟು ಎಷ್ಟು ಎತ್ತರ ಇರುತ್ತೆ? ಈಗ ಕೇಳ್ರಿ, ಕ್ವಶನ್ ಕೇಳ್ರಿ, ಕ್ವಶನ್ ಕೇಳು, ಅರ್ಥ ಮಾಡ್ಕೆ ಕ್ವಶನ್. ನಾನ್ ಕೇಳ್ತಾರೆ ಮಹಿಳೆಯರಿಗೆ, ಪುರುಷರಿಗೆ ಕೇಳ್ತಾ ಇಲ್ಲ, ಅರ್ಥ ಮಾಡ್ಕೊಳ್ರಿ. ಮಹಿಳೆಯರಿಗೆ ನೆಟ್ಟಿನ ಎತ್ತರ ಎಷ್ಟು? ಮಹಿಳೆಯರಿಗೆ ಬೇರೆ ಇರುತ್ತೆ, ಪುರುಷರಿಗೆ ಬೇರೆ ಇರುತ್ತೆ. ಹೇಳಮ್ಮ.
Two point twenty four.
Two point two four ಎಷ್ಟ?
Two point two four.
Very claps ಹಾಕ್ರಿ. Very good. ದೀಕ್ಷೆಗೆ ಹತ್ತು ಅಂಕಗಳು. ಎಷ್ಟು ಅಂಕಗಳು?
ಹತ್ತು.
ವೆರಿ ಗುಡ್, ಒಂದು ಕ್ಲಾಪ್ಸ್ ಹಾಕ್ರಿ. ಈಗ ನೇರವಾದ ಪ್ರಶ್ನೆ ಯಾರಿಗೆ?
ಅರ್ಚನಾ ತಂಡ.
ಅರ್ಚನಾ ತಂಡ ಅಲ್ವಾ? ಈಗ ಆ ನೇರವಾದ ಪ್ರಶ್ನೆ ಅರ್ಚನೆಗೆ, ಪುರುಷರಿಗೆ ನೆಟ್ಟಿನ ಎತ್ತರ ಎಷ್ಟು? ನಾನು ಯಾರು ಕೇಳ್ತಾರೋ ಅವರೇ ಹೇಳ್ಬೇಕು. ಯಾರು ಇದಾಡ್ರಿ? ಯಾರು?
Archana.
ಅರ್ಚನೆ ಇದ್ದಾಳ ಮೇಲೆ. ಹಾ, ಅರ್ಚನಾ, ಪುರುಷರಿಗೆ ನೆಟ್ಟಿನ ಎತ್ತರ ಎಷ್ಟಿರುತ್ತೆ? ಆಮೇಲೆ ಆಮೇಲೆ ನಿಮಗೆ ಅವಕಾಶ ಆಮೇಲೆ ಕೊಡೋದು ನಾನು. ಆ ಪುರುಷರಿಗೆ ಎಷ್ಟಿರುತ್ತೆ?
Twelve point five.
Wrong answer. ಸುಮ್ಮನಿರ್ಬೇಕು, ಸುಮ್ಮನಿರ್ಬೇಕು. ಈಗ ಅರ್ಚನಾ ತಂಡ ಆಯ್ತು. ಈಗ ಸುಹಾಸ್,
Two point four three.
ಪುರುಷರಿಗೆ. Very good, very good. Pass ಅಂಕಗಳು ಅದಕ್ಕೆ. ಹಂಗಾಗಿ ಇವ್ರಿಗೆ ಎಷ್ಟು ಮಾರ್ಕ್ಸ್ ಸುಹಾಸ್ಗೆ?
Zero.
ಐದು ಅಂಕಗಳು.
ಐದು.
ಎಷ್ಟು ಅಂಕಗಳು? ಐದು ಅಂಕಗಳು. ಸುಹಾಸ್ ಎಷ್ಟು ಅಂಕ ಪಡೆದಿದ್ದಾನೆ?
ಐದು ಅಂಕ.
ಐದು ಅಂಕ.
ಹಾ, ಸುಹಾಸ್ಗೆ ಎಷ್ಟು ಅಂಕಗಳು ಬಂದವೆ?
ಐದು.
ಈಗ ನೇರವಾದ ಪ್ರಶ್ನೆ ಯಾರಿಗೆ?
ಭುವನ್ ತಂಡ.
ಸುಹಾಸನ್ ಆಯ್ತಾ? ಆ, ಈಗ ಯಾರು?
ಭುವನ್ ತಂಡ.
ಭುವನ್ಗೆ ಹೋಗೋಣ ಅಲ್ವಾ? ಆ, ವಾಲಿಬಾಲ್ ಆಟ ಎಷ್ಟು ಸೆಟ್ಗಳಿಂದ ಕೂಡಿರುತ್ತೆ? ಎಷ್ಟು ಸೆಟ್ ಇರುತ್ತೆ? ಎಷ್ಟು ಸೆಟ್ ಇರುತ್ತೆ? ಯಾರು ಹೇಳ್ತೀರಿ? ಯಾರಪ್ಪ ನೇರವಾದ ಪ್ರಶ್ನೆ ಯಾರಿಗೆ? Bhuvan. Very good, very good. ಹೇಳಿ ಹೇಳ Bhuvan.
Two point twenty two. Two point twenty
twenty twenty five ನಾವು ಎಷ್ಟು ಸೆಟ್ ಇರ್ತವೆ? ಐದು ಸೆಟ್. ಎಷ್ಟಿರ್ತವೆ?
ಐದು.
ಐದು ಸೆಟ್. ಹಾಗಾಗಿ ಎಷ್ಟು ಮಾರ್ಕ್ಸ್ ಅವನಿಗೆ?
ಹತ್ತು.
ಹತ್ತು ಅಂಕಗಳು ಅಲ್ವಾ? ಆ, ಈಗ ದೀಕ್ಷಾ ತಂಡ ಎಷ್ಟು ಅಂಕಗಳು ಗಳಿಸ್ತು?
ಹತ್ತು.
ಆಮೇಲೆ ಅರ್ಚನಾ ತಂಡ,
Zero.
Zero
Suhas
Five.
five
five, Bhuvan
ten.
ಎಷ್ಟು ಅಂಕಗಳನ್ನ ಗಳಿಸಿದಿರಿ ಅಲ್ವಾ? ಈಗ ನಾವು ನೇರವಾದ ಪ್ರಶ್ನೆ ಯಾರನ್ನ ಕೇಳೋಣ ಈಗ?
Deeksha.
ದೀಕ್ಷಾ ತಂಡ. ಯಾವ ತಂಡ? ದೀಕ್ಷಾ ತಂಡ ಅಲ್ವಾ? ಈಗ ಈ ವಾಲಿಬಾಲ್ ನಲ್ಲಿ ಆಂಟೆನ ಅಂತ ಬಳಸ್ತವೆ. ಆಂಟೆನಾ, ಆಂಟೆನ ಅಂದ್ರೆ ನಟ್ಟಿರುತ್ತಲ್ಲ, ನಟ್ಟದ ಮೇಲೆ ಕಟ್ಟಿರ್ತವೆ, ಅರ್ಥ ಆಯ್ತಾ? ಆ ಆಂಟೆನದ ಉದ್ದ ಎಷ್ಟು ಗೊತ್ತಿದ್ರೆ ಸುಮ್ಮನೆ ಇರ್ಬೇಕು, ಗೊತ್ತಿದ್ದಾರೆ ಮಾತ್ರ ಹೇಳ್ಬೇಕು, ಅರ್ಥ ಆಯ್ತಾ? ಈಗ ನೇರವಾದ ಪ್ರಶ್ನೆ ಯಾರಿಗೆ? ದೀಕ್ಷಾ. ದೀಕ್ಷಾ ದೀಕ್ಷಾ ತಂಡಕ್ಕೆ ಆಂಟೆನ ಐತಲ್ಲ, ಆ ಆಂಟೆನದ ಎತ್ತರ ನೆಟ್ಟಿದ ಎಷ್ಟು ಎತ್ತರ ಎಷ್ಟಿರುತ್ತೆ? ಎಲ್ಲ ಮಾತಾಡ್ಕೊಂಡು ಹೇಳ್ರಿ, ಅವಸರ ಮಾಡ್ಕೋಬೇಡ್ರಿ. ಒಂದ್ಸರಿ ಹೇಳಿದ್ರೆ ಆಯ್ತು, ಎಲ್ಲ ಮಾತಾಡ್ಕೊಳ್ರಿ. ಒಂದ್ಸರಿ ಹೇಳಿದ್ರೆ ರಾಂಗ್ ಆನ್ಸರ್. ಆಂಟೆನಾ, ಆಂಟೆನದ ಮೂವತ್ತು ಸೆಕೆಂಡ್ ಟೈಮ್. ನೇರವಾದ ಪ್ರಶ್ನೆ ಯಾರಿಗೆ?
ದೀಕ್ಷಾ ತಂಡ.
ದೀಕ್ಷಾ ತಂಡ. ಆಂಟೆನಾ ನೆನ್ಪಿಟ್ಕೊಳ್ರಿ, antenna.
ಹದಿನೆಂಟು ಇಂಟು ಒಂಬತ್ತು.
Wrong answer, wrong answer. ಹಾ ತಡಿ, ಈಗ ಪಾಸ್ ಪ್ರಶ್ನೆ ಯಾರಿಗೆ ಬರುತ್ತೆ? ಅರ್ಚನೆಗೆ ಅವಕಾಶ ಐತಿ, ನೀ ಹೇಳ್ಬೋದು. ಆಂಟೆನಾ, ಆಂಟೆನಾ ವಾಲಿಬಾಲ್ ನೆಟ್ಟಿನ ಮೇಲೆ ಆಂಟೆನಾ ಇರುತ್ತಲ್ಲ, ಅದ್ರ ಉದ್ದ ಎಷ್ಟಿರುತ್ತೆ? ಎತ್ತರ ಎತ್ತರ ಎಷ್ಟಿರುತ್ತೆ ಗೊತ್ತಲ್ಲ?
Two point five.
pass ಹೇಳಮ್ಮ.
Two point five.
Wrong answer. ನಾವು ನಿಮಗೆ ಅವಕಾಶ ಮುಗೀತು, ತಡೆ. ಈಗ ಯಾರಿಗೀಗ? ಸುಹಾಸ್ ತಂಡ.
ಅರವತ್ತೈದರಿಂದ ಅರವತ್ತೇಳರವರೆಗೆ.
Wrong answer. ಈಗ ಯಾರಿಗೆ?
ಮೂವತ್ತ
ಭುವನ್ ತಂಡಕ್ಕೆ ನೇರವಾದ ಪ್ರಶ್ನೆ. ಆ ಬಾಸ್ ಪ್ರಶ್ನೆ, boss. Wrong answer. One point eight zero meter ಎಷ್ಟಿರುತ್ತೆ?
One point eight zero meter.
Metre ನೆನ್ಪಿಟ್ಕೋಬೇಕು, ಅರ್ಥ ಆಯ್ತಾ? ಎಷ್ಟಿರುತ್ತೆ?
One point zero eight meter.
Eight zero one point eight zero meter ಇರುತ್ತೆ ಅಲ್ವಾ?
Eight zero meter. ಯಾರು ಬಿಟ್ಟು
ನೆಕ್ಸ್ಟ್ ಕ್ವಶನ್ ಯಾರಿಗೆ ಈಗ?
ದೀಕ್ಷಾ ತಂಡಕ್ಕೆ.
ದೀಕ್ಷಾ ಆಯ್ತು, ಈಗ ಅರ್ಚನಾ.
ಅರ್ಚನಾ ಅರ್ಚನಾ ತಂಡ.
ನೇರವಾದ ಪ್ರಶ್ನೆ ಅರ್ಚನಾ ಅಲ್ವಾ? ನಾವು ಗೆರೆ ಹಾಕ್ಸಿರ್ತಾವಲ್ಲ, ಈ ತರ ಗೆರೆ ಹಾಕ್ಸಿರ್ತಾವಲ್ಲ ಅಲ್ಲಿ, ಆ ಗೆರೆಯ ಆ ಎಷ್ಟಿರುತ್ತೆ ಅಂತ ಅಳತೆ ಎಷ್ಟಿರುತ್ತೆ? ಗೆರೆಯ ಅಳತೆ, ಗೆರೆಯ ಅಳತೆ ಎಷ್ಟಿರುತ್ತೆ? ಗೆರೆ ಹಿಂಗ ಆಗ್ತಾವಲ್ಲ, ಹಿಂಗ್ ಗೆರೆ ಆಗ್ತಾವಲ್ಲ, ಇದು ಎಷ್ಟು ಸೆಂಟಿಮೀಟರ್ ಇರುತ್ತೆ? ಎಷ್ಟು ಸೆಂಟಿಮೀಟರ್? ಎಷ್ಟು ಸೆಂಟಿಮೀಟರ್ ಇರುತ್ತೆ? ಈಗ ಯಾರಿಗೆ ನೇರವಾದ ಪ್ರಶ್ನೆ ಯಾರಿಗೆ?
ಅರ್ಚನಾ ತಂಡ.
ಅರ್ಚನಾ. ಅರ್ಚನಾ ಗೊತ್ತಲ್ಲ, ಪಾಸ್ ಮಾಡು, ಮೂವತ್ತು ಸೆಕೆಂಡ್ ಟೈಮ್ ಅಷ್ಟೇ.
One fifty five.
Wrong answer. ಹಾ ತಡಿ, ಈಗ ಪಾಸ್ ಪ್ರಶ್ನೆ ಅರ್ಚನಾ ಆಯ್ತಾ? Suhas.
Two point five five.
Wrong answer. Next Bhuvan.
Ten meter.
Five zero point five centimeter. ಅಲ್ಲೈತೆ zero point five centimetre. ಈಗ ಯಾರಿಗಿಲ್ಲ ಅಂಕಗಳು? ಅಂಕಗಳು ಯಾರಿಗಿಲ್ಲ. ಈಗ ನೇರವಾದ ಪ್ರಶ್ನೆ ಯಾರಿಗೆ?
ಸುಹಾಸ್ ತಂಡ.
ಸುಹಾಸ್ ತಂಡಕ್ಕೆ ಕೊಡೋಣ. ನೇರವಾದ ಪ್ರಶ್ನೆ ಯಾರಿಗೆ ಕೊಡೋಣ? ಸುಹಾಸ್ ತಂಡಕ್ಕೆ ಕೊಡೋಣ ಅಲ್ವಾ? ಸುಹಾಸ್ ತಂಡಕ್ಕೆ ನೇರವಾದ ಪ್ರಶ್ನೆ. ಆ ವಾಲಿಬಾಲ್ ನೆಟ್ ಇರುತ್ತೆ ಅಲ್ವಾ? ಅರ್ಥ ಮಾಡ್ಕೊಳ್ಳಿ ಕ್ವಶನ್. ವಾಲಿಬಾಲ್ ನೆಟ್ ಇರುತ್ತೆ, ನೆಟ್ ಕಟ್ಟಿರ್ತಾರೆ. ಆ ನೆಟ್ಟಿನ ಉದ್ದ ಎಷ್ಟು?
ನೆಟ್ಟಿನ ಉದ್ದ.
ಈಗ ಯಾರಿಗೆ ಕ್ವಶನ್? ನೇರವಾದ ಪ್ರಶ್ನೆ ಯಾರಿಗೆ?
ಸುಹಾಸ್ ತಂಡ.
ಸುಹಾಸ್. ಹಾ
ಎಸ್.
ಹಾ ನೇರವಾದ ಪ್ರಶ್ನೆ ಯಾರಿಗೆ? ನೇರವಾದ ಪ್ರಶ್ನೆ Suhas.
Four point four.
Two.
ಹಾ, ಯಾರು ಹೇಳ್ತೀರಿ? ತಡಿ ತಡಿ, ಏ ಅವಕಾಶ ಕೊಡ್ತೇನೆ. ಸುವಾಸ ಆದ್ಮೇಲೆ ಯಾರಿಗೂ ಭುವನ್ಗೆ ಹೋಗ್ಬೇಕು ನಾವು. ಭುವನ್. ಆ ಈಗ ಈ ವಾಲಿಬಾಲ್ ಕಂಬ ಇರ್ತಾವ, ಆ ಕಡೆ ಒಂದು ಕಂಬ ಇರುತ್ತೆ, ಈ ಕಡೆ ಒಂದು ಕಂಬ ಇರುತ್ತೆ. ಆ ಕಂಬ ಈ ಕಡೆ ಕಂಬಕ್ಕ ಈ ಕಡೆ ಕಂಬಕ್ಕ ನಾವ್ ಏನ್ ಮಾಡ್ತೇವೆ, ಬಲೆಯನ್ನ ನೆಟ್ಟನ್ನ ಕಟ್ತೇವೆ. ಆದ್ರ ಉದ್ದ ಎಷ್ಟಿರುತ್ತೆ?
ಒಂಬತ್ತು ಮೀಟರ್.
ಒಂಬತ್ತು ಪಾಯಿಂಟ್ ಐದು ಸೊನ್ನೆ ಮೀಟರ್. ಎಷ್ಟು? ಒಂಬತ್ತು ಪಾಯಿಂಟ್ ಐದು ಸೊನ್ನೆ ಮೀಟರ್. ಅರ್ಥ ಆಯ್ತಾ? ಪಾಸ್ ಪ್ರಶ್ನೆ ಅಲ್ಲ ಇದು, ಪಾಸ್ ಪ್ರಶ್ನೆ. ಸುವಾಸಿದ ಪಾಸ್ ಆಗಿದೆ, ಹಂಗಾರೆ ಐದು ಮಾರ್ಕ್ಸ್ ಅವನಿಗೆ. ಭುವನ್ಗೆ ಎಷ್ಟು?
ಐದು.
ಐದು ಅಂಕಗಳು. ಹಾ, ಈಗ ನೇರವಾದ ಪ್ರಶ್ನೆ ಯಾರಿಗೆ? ಭುವನ್. ನೇರವಾದ ಪ್ರಶ್ನೆ ಯಾರಿಗೆ? ಭುವನ್. ನೇರವಾದ ಪ್ರಶ್ನೆ Bhuvan.
One.
ನೇರವಾದ ಪ್ರಶ್ನೆ ಯಾರಿಗೆ?
One.
Bhuvan ಅಲ್ವಾ? ಕಂ ಕಂಬಗಳು ವಾಲಿಬಾಲ್ ನಲ್ಲಿ ಎಷ್ಟು ಕಂಬಗಳನ್ನ ನಾವು ಬಳಸ್ತೇವೆ? ಯಾರಿಗೆ ಯಾರಿಗೆ ಕೊಡೋಣ?
ಎರಡು ಎರಡು ಎರಡು.
ಯಾರಿಗೆ ಯಾರಿಗೆ ಕೊಡೋಣ ಈಗ?
ನನಗೆ ಸರ್.
ನೇರವಾದ ಪ್ರಶ್ನೆ ಭುವನ್. ಭುವನ್ ಎರಡು ಕಂಬಗಳು ಅಲ್ವಾ?
ಎರಡು.
ಹಂಗಾಗಿ ಎಷ್ಟು ಮಾರ್ಕ್ಸ್ ನಿಮ್ಗೆ?
ಹತ್ತು.
ಹತ್ತು ಅಂಕಗಳು. ಹ್ಮ್ ಈಗ ನೇರವಾದ ಪ್ರಶ್ನೆ ಯಾರಿಗೆ ಹೋಗೋಣ? ದೀಕ್ಷಾ ತಂಡಕ್ಕೆ ಹೋಗೋಣ ಅಲ್ವಾ? ನೇರವಾದ ಪ್ರಶ್ನೆ ಯಾರಿಗೆ? ದೀಕ್ಷಾ ತಂಡ ಅಲ್ವಾ? ಆಮೇಲೆ ದೀಕ್ಷಾ ತಂಡಕ್ಕೆ ಅದು ಬಲೆ ಇರುತ್ತಲ್ಲ, ಬಲೆ ಚೌಕ ಸಣ್ಣ ಸಣ್ಣ ಮನೆ ಮನೆ ಇರ್ತವೆ ಅಲ್ವಾ? ಹಿಂಗೆ ಮನೆ ಮನೆ ಇರ್ತವೆ. ಆ ಈ ಮನೆಯ ಅಗಲ ಎಷ್ಟು ಸೆಂಟಿಮೀಟರ್ ಇರುತ್ತೆ? ನೇರವಾದ ಪ್ರಶ್ನೆ ಯಾರಿಗೆ? ದೀಕ್ಷಾ ತಂಡ. ಆ ಮನೆಯ ಅಗಲ ಎಷ್ಟಿರುತ್ತೆ? ಮನೆಯ ಅಗಲ ಎಷ್ಟಿರುತ್ತೆ? ಯಾರು ಹೇಳ್ತೀರಿ? ಯಾರಿಗೆ ನೇರವಾದ ಪ್ರಶ್ನೆ? ಯಾರಿಗೆ
ದೀಕ್ಷಾ.
ನೇರವಾದ ಪ್ರಶ್ನೆ ಯಾರಿಗೆ?
ಅರ್ಚನೆಗೆ.
ಹಾ, ಎಷ್ಟು ಸೆಂಟಿಮೀಟರ್ ಇರುತ್ತೆ? ಯಾರು ಹೇಳ್ತೀರಿ?
ಸರ್, ಅಕ್ಷರ.
ಆ ತಡಿ, ನೇರವಾದ ಪ್ರಶ್ನೆ ಯಾರಿಗೆ? ಅರ್ಚನಾಗ
Yes sir.
ಅಲ್ಲ, ಆ ಯಾರಿಗೆ ನೇರವಾದ ಪ್ರಶ್ನೆ? ದೀಕ್ಷಾ ತಂಡ. ಎಷ್ಟು ಸೆಂಟಿಮೀಟರ್? ಎಷ್ಟು ಸೆಂಟಿಮೀಟರ್ ಇರುತ್ತೆ? ಗೊತ್ತಾಗ್ಲಿ, ಪಾಸ್ ಮಾಡು.
ಈಗ ಆಡ ಏನ್ ಖುಷಿ ನೀನು?
ಪಾಸ್ ಮಾಡ್ರಿ.
Pass pass
One point five.
wrong answer. ಈಗ ಅರ್ಚನಾ ಆಯ್ತು. ಈಗ ಸುಹಾಸ್.
Nine ಒಂಬತ್ತು ಒಂಬತ್ತು ಪಾಯಿಂಟ್ ಐದರಿಂದ
ಡೌನ್ ಡೌನ್ ಗೊತ್ತಿಲ್ಲ. ಭುವನ್. ಆ ಚೌಕ ಚೌಕ ಎಷ್ಟು ಸೆಂಟಿಮೀಟರ್ ಇರುತ್ತೆ? ಚೌಕ ಹತ್ತು ಸೆಂಟಿಮೀಟರ್.
ಹತ್ತು.
ವೆರಿ ಗುಡ್ ಅಲ್ವಾ? ಯಾರಿಗೆ? ಭುವನ್. ಭುವನ್ಗೆ ಎಷ್ಟು? ಐದು ಅಂಕಗಳು. ಹಾ, ಇದಾಯ್ತು. ನೇರವಾದ ಪ್ರಶ್ನೆ ಯಾರು? ನೇರವಾದ ಪ್ರಶ್ನೆ,
ಅರ್ಚನಾ ಅರ್ಚನಾ ತಂಡ.
ನೇರವಾದ ಪ್ರಶ್ನೆ ಯಾರಿಗೆ? ಅರ್ಚನಾ ತಂಡ. ನೇರವಾದ ಪ್ರಶ್ನೆ ಯಾರಿಗೆ?
ಅರ್ಚನಾ
ಅರ್ಚನಾ ತಂಡ ಅಲ್ವಾ?
ಎಲ್ಲರಿಗೂ ಕ್ಲಾಸ್ ಹೋದೆ.
ವಾಲಿಬಾಲ್ ತಂಡದಲ್ಲಿ ಬದಲಿ ಆಟಗಾರ ಸಬ್ಸ್ಟಿಟ್ಯೂಷನ್ ಅಂತ ಕರಿತೇವಲ್ಲ, ಯಾರು ಯಾರಿಗೆ? ನೇರವಾದ ಪ್ರಶ್ನೆ ಯಾರಿಗೆ?
ಅರ್ಚನಾ ತಂಡ.
ಅರ್ಚನಾ ಇದರ ಮೇಲೆ ಅರ್ಚನಾ ತಂಡಕ್ಕೆ ಬದಲಿ ಆಟಗಾರರು ಅಲ್ವಾ? ಅಂಕಣದಲ್ಲಿ ಆಟ ಸಬ್ಸ್ಟಿಟ್ಯೂಷನ್. ಈಗ ಆರು ಜನ ಆಟ ಆಡ್ತಾ ಇದಾರೆ ಒಂದು ಅಂಕಣದಲ್ಲಿ, ಆರು ಜನ ಆಟ ಆಡ್ತಾ ಇರ್ತಾರೆ. ಆಮೇಲೆ ಮತ್ತೆ ಎಷ್ಟು ಜನ ನಾವು ತಗೋಬಹುದು ಅಂತ ಮಾತಾಡ್ಕೊಂತ ಹೇಳ್ಬೇಕು, ಅಷ್ಟು ಮಾತಾಡ್ಕೊಂತ ಹೇಳಿ. ವೆರಿ ಗುಡ್. ಎಷ್ಟು ಅಂಕಗಳು? ಆರು. ಯಾರಿಗೆ? ಅರ್ಚನಾ ತಂಡನಾ? ಹಾ, ದೀಕ್ಷಾ ತಂಡ ಆಯ್ತಲ್ಲ? ದೀಕ್ಷಾ ತಂಡ ಇಲ್ಲ. ಈಗ ಅರ್ಚನಾ ತಂಡಕ್ಕೆ ಹತ್ತು ಅಂಕಗಳು. ನೆಕ್ಸ್ಟ್ ಸುಹಾಸ್. ಸುಹಾಸ್ ತಂಡಕ್ಕೆ ನೋಡೋಣ. ಆ ನೆಲದಿಂದ ಕಂಬ, ಈ ಕಂಬ ಹೇಳಿದ್ರೆ ಎರಡು ಕಂಬ ಇರ್ತಾವಂತ ಹೇಳಿದ್ರೆ, ನೆಲದಿಂದ ಕಂಬದ ಎತ್ತರ ವಾಲಿಬಾಲ್ ನಲ್ಲಿ ಎಷ್ಟಿರುತ್ತೆ? ನೇರವಾದ ಪ್ರಶ್ನೆ ಯಾರಿಗೆ? ಸುಹಾಸ್. ನೆಲದಿಂದ ಆ ಕಂಬಗಳು ಎಷ್ಟು ಎತ್ತರ ಇರ್ತಾವಂತ, ನೆಲದಿಂದ ಕಂಬ ಎಷ್ಟು ಎತ್ತರ ಇರುತ್ತದೆ? ನೇರವಾದ ಪ್ರಶ್ನೆ.
Two point five five
Very good, two point five five.
five five.
ಹತ್ತು ಅಂಕಗಳು. ಎಷ್ಟು ಅಂಕಗಳು? ಹತ್ತು ಅಂಕಗಳು. ಸುಹಾಸ್ಗೆ ಎಷ್ಟು ಅಂಕಗಳು? ಈಗ ನೇರವಾದ ಪ್ರಶ್ನೆ ಯಾರಿಗೆ? ಭುವನ್ ತಂಡಕ್ಕೆ. ನೇರವಾದ ಪ್ರಶ್ನೆ ಯಾರಿಗೆ? ಭುವನ್ ತಂಡಕ್ಕೆ ಅಲ್ವಾ? ಈಗ ಆ ವಾಲಿಬಾಲ್ ಆಟದ ಒಂದು ಸೆಟ್ ಇರುತ್ತೆ, ಒಂದ್ ಸೆಟ್ ಎಷ್ಟು ಅಂಕಗಳಿಂದ ಕೂಡಿರುತ್ತದೆ? ನಾನೇ ಏ ಏ ಕೇಳಿದ್ರೆ ಅಷ್ಟೇ ಹೇಳ್ಬೇಕು. ಯಾರು ಹೇಳ್ಬೇಕೀಗ? ಭುವನ್. ಭುವನ್ ಎದಳ ಮೇಲೆ
ಇಪ್ಪತ್ತೊಂದು
ರಾಂಗ್ ಆಯ್ತು, close. Wrong answer, wrong answer. ಭುವನ್ಗೆ wrong answer. ಈಗ ಪ್ರಶ್ನೆ ಯಾರಿಗಂದ್ರೆ ದೀಕ್ಷಾಗೆ ನೇರವಾದ ಪ್ರಶ್ನೆ ಅಲ್ಲ, ಪಾಸ್ ಪಾಸ್ ಪ್ರಶ್ನೆ. ಎಷ್ಟು ಅಂಕಗಳಿಂದ ಕೂಡಿರುತ್ತೆ ವಾಲಿಬಾಲ್? ಅಂಕಗಳು ಅಂಕಗಳು ಆ ಗೊತ್ತಲ್ಲ, ಪಾಸ್ ಮಾಡ್ಬೇಕು. ನೆಕ್ಸ್ಟ್ ತಂಡ ಯಾರು? ವಾಲಿಬಾಲ್ ಅಲ್ಲಿ ಅಂಕಗಳು. ಡೌನ್, ನೀವು ಕುತ್ಕೊಳ್ರಿ, ಹೇಳಮ್ಮ. ಆ ರಾಂಗ್ ಆನ್ಸರ್. ಸುಹಾಸ್ ತಂಡ.
ಹದಿನೈದು.
ಆ ರಾಂಗ್ ಆನ್ಸರ್. ಈಗ ಪಾಸ್ ಪ್ರಶ್ನೆ ಯಾರಿಗೆ? ಭುವನ್. ಭುವನ್, ಎಷ್ಟು ಅಂಕಗಳಿಂದ ಕೂಡಿರುತ್ತೆ? ಆ ವೆರಿ ಗುಡ್. ಭುವನ್ಗೆ ಎಷ್ಟು? ಐದು ಅಂಕಗಳು. ಪಾಸ್ ಪ್ರಶ್ನೆ ಹಂಗಾಗಿ. ಆ ಈಗ ಐದು ಸೆಟ್ಟು ಅಂಕಗಳೆಲ್ಲ ಮುಗಿದಿದಾವೆ. ಈಗ ಯಾರ್ಯಾರಿಗೆ ಎಷ್ಟೆಷ್ಟು ಅಂಕಗಳು ಬಂದವ ಅನ್ನೋದ ನೋಡೋಣಂತೆ. ಯಾರ್ಯಾರಿಗೆ ಎಷ್ಟೆಷ್ಟು ಅಂಕಗಳು ಬಂದವೆ ನೋಡೋಣ ಅಲ್ವಾ? ಆ ಈಗ ದೀಕ್ಷಾ ತಂಡ ನೋಡೋಣ. ಹತ್ತು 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 ಎಷ್ಟು ಅಂಕಗಳು ಒಟ್ಟು? ಮೂವತ್ತು ಅಂಕಗಳು. ದೀಕ್ಷಾ ತಂಡ ಎಷ್ಟು ಅಂಕಗಳು ಗಳಿಸಿದೆ? ಮೂವತ್ತು ಅಲ್ವಾ? ಅರ್ಚನಾ ತಂಡ ಇಪ್ಪತ್ತು ಅಂಕಗಳು. ಆ, ಈಗ ಸುಹಾಸ್ ತಂಡ ಹತ್ತು, ಇಪ್ಪತ್ತು, ಹತ್ತು, ಮೂವತ್ತು, ಮೂವತ್ತು ಅಂಕಗಳು. ಈಗ ಭುವನ್ ತಂಡ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಐವತ್ತೈದು. ಈಗ ಎರಡು ಜನ ಬ್ರೇಕ್ ಆಗೈತಿ, ಅವ್ರಿಗೊಂದು ಕ್ವಶನ್ ಕೇಳ್ತಾರೆ. ಈಗ ಈಗ ಫಸ್ಟ್ ಯಾರ, ಸೆಕೆಂಡ್ ಯಾರ, ಥರ್ಡ್ ಯಾರ ನೋಡ್ಬೇಕಲ್ಲ ನಾವು, ಅಲ್ವಾ? ಅಲ್ವಾ? ಆ ವಾಲಿಬಾಲ್ ಆಟದ ಮೊದಲಿನ ಹೆಸರು ಏನು? ವಾಲಿಬಾಲ್ ಆಟದ ಮೊದಲಿನ ಹೆಸರು ಏನಂತ ಕರೀತಾ ಇದ್ರು? ವಾಲಿಬಾಲ್ ಆಟಕ್ಕೆ ಯಾವ ಹೆಸರಿನಿಂದ ಕರಿ? ಯಾರಿಗೆ ಗೊತ್ತಾ? ನಾನು ಇಷ್ಟೇ ಈಗ ಕೇಳಿದಾರೆ ಹೇಳ್ಬೇಕು. ಯಾರು ಹೇಳ್ಬೇಕು? ದೀಕ್ಷಾ ಹೇಳ್ಬೇಕು.
ದೀಕ್ಷಾ ತಂಡ.
ದೀಕ್ಷಾ ಹೇಳಿಲ್ಲ ಅಂದ್ರೆ ನಾನು ಬೇರೆ ಕೊಡ್ತಾನೆ, ಪಾಸ್ ಮಾಡ್ತೇನೆ.
ವಾಲಿಬಾಲ್ ಫಸ್ಟಿಗೆ ಏನಂತ ಹೇಳ್ತಾರೆ?
ವಾಲಿಬಾಲ್ ಆಟಕ್ಕೆ ಮೊದಲು ಏನಂತ ಕರಿತಾ ಇದ್ರು? ಯಾವ ಹೆಸರಿನಿಂದ ಕರಿತಾ ಇದ್ರು?
ಯಾರ ಹೆಸರು?
ಯಾವ ಹೆಸರಿನಿಂದ ಕರಿತಾ ಇದ್ರು? ವಾಲಿಬಾಲ್ ಆಟಕ್ಕೆ ಮೊದಲು ಯಾವ ಹೆಸರಿನಿಂದ ಕರೆಯುತ್ತಿದ್ದರು? ಹಾ, ಆಯ್ತಾ? ಮೂವತ್ತು ಸೆಕೆಂಡ್ ಆಯ್ತು.
ದೀಕ್ಷಾ ಗೊತ್ತಿದ್ರೆ ಹೇಳ್ಬೇಕು, ಇಲ್ಲಿ ಪಾಸ್ ಮಾಡ್ತೀನಿ. ಆ, ಈಗ ಅರ್ಚನಾ ತಂಡ ಅಲ್ಲ, ಬೇಡ ಬೇಡ, ಅರ್ಚನಾ ಅಲ್ಲ, ಸುಹಾಸ್. ಸುಹಾಸ್ ಹೇಳ್ಬೇಕು. ಇಬ್ಬರು ಟೈ ಆಗಿದೆ, ಟೈ ಬ್ರೇಕ್ ಮಾಡ್ಬೇಕಲ್ಲ.
ಮೈಕ್ರೋನೆಟ್.
ಆ ಮಿಂಟೋನೆಟ್, ವೆರಿ ಗುಡ್, ಐದು ಅಂಕಗಳು ಅಲ್ವಾ? ಅಲ್ಲಿಗೆ ಮೂವತ್ತೈದು ಅಂಕಗಳು. ಇವನು ಸೆಕೆಂಡ್, ಇವನು ಥರ್ಡ್, ಫಸ್ಟ್. ಹಾ ಈಗ ನೋಡ್ರಿ, ಈಗ ಫಸ್ಟ್ ಮೊದಲನೇ ತಂಡ ಯಾರಪ್ಪ? ಭುವನ್ ತಂಡ ಐವತ್ತೈದು ಅಂಕಗಳನ್ನ ಗಳಿಸಿ ಪ್ರಥಮ ಸ್ಥಾನವನ್ನ ಪಡೆದಿದೆ. ಕ್ಲಾಸ್ ಹಾಕ್ರಿ. ಹಾ ಈಗ ಆ ಸುಹಾಸ್ ತಂಡ ಮೂವತ್ತೈದು ಅಂಕಗಳನ್ನ ಪಡೆದು ಎರಡನೇ ಸ್ಥಾನವನ್ನ ಪಡೆದಿದೆ. ಆ ಈಗ ಮೂರನೇ ಸ್ಥಾನ ದೀಕ್ಷಾ ತಂಡ ಮೂವತ್ತು ಅಂಕಗಳನ್ನ ಪಡೆದಿದ್ದಾರೆ. ಪ್ರಥಮ, ದ್ವಿತೀಯ, ತೃತೀಯ ಅಲ್ವಾ? ಈಗೆಲ್ಲ ಪಾಠ ನಿಮಗೆಲ್ಲ ಅರ್ಥ ಆಯ್ತಲ್ಲ? ಈ ಚಟುವಟಿಕೆಯನ್ನು ಇಲ್ಲಿ ಮುಗಿಸೋಣ, ರಸಪ್ರಶ್ನೆಯನ್ನ.